ನಾನು ಎದ್ದ ಗಳಿಗೆಯಿಂದಲೂ ಯಾಕೋ ಸರಿ ಇಲ್ಲ, ಏನೋ ಅಶುಭ ಸಂಘಟಿಸಿದಂತೆ ಕಾಣುತ್ತದೆ. ಇರ್ಲಿ, ಆ ನನ್ನ ಮೈದುನ ಸುಭಾಷ್ ಚಂದ್ರ ಹೆಂಡತಿಯನ್ನು ಕರೆದುಕೊಂಡು ಬರಲು ಹೋಗಿದ್ದಾನೆ. ಅಲ್ಲಿ ಏನಾದರೂ ಅನಾಹುತವಾಗಿರಬಹುದೇನು? ಏನೇ ಆಗಲಿ, ನಮ್ಮ ಮನೆ ದೇವರಿಗೆ ತುಪ್ಪದ ದೀಪ ಹಚ್ಚಿ ಆ ಮಾರುತೇಶ್ವರನಲ್ಲಿ ಸದಾ ನಮ್ಮನ್ನು ಕಾಪಾಡೆಂದು ಬೇಡಿಕೊಳ್ತೀನಿ ನಾನು ಆ ದೇವರ ಹತ್ರ.
ಮನೆಯಲ್ಲಿ ಒಬ್ಬಳೇ ಇದ್ದಾಳೆ ನನ್ನ ಮನ ಕದ್ದ ಮೋಹಿನಿ ರೂಪದ ಸೀತಾದೇವಿ. ಅವಳೊಂದಿಗೆ ಕದ್ದು ಕಾಮದಾಡೋದು ಇದೇ ತಕ್ಕ ಸಮಯ. ಒಳಗಡೆ ಏನು ಮಾಡುತ್ತಿರಬಹುದು?
ರೀ, ಯಾರು ನೀವು? ಹೇಳ್ದೆ ಕೇಳದೆ ನಮ್ಮ ಮನೆಗೆ ಬಂದು ಸಿಗರೇಟ್ ಹಚ್ಚಿ ನಗ್ತಾ ಇದ್ದೀರಲ್ಲ, ಯಾರು ನೀವು?
ಬರುತ್ತೇನೆಂದು ಬೆಲೆ ಕೇಳಿ ಬರುವುದು ಗೂಳ್ಯಾರ ಮನೆಗೆ, ಆದರೆ ನನ್ನ ಮನ ಕದ್ದ ಮೋಹಿನಿ ಮನೆಗೆ ಗೂಳಿ ಅಂತ ನುಗ್ಗಿ ನನ್ನ ಕಾಮದಾಸೆ ತೀರಿಸಿಕೊಳ್ಳಬಹುದು ಗರತಿಯರ ಮನೆಗೆ. ಅಂದ ಮೇಲೆ ಬೆಲೆ ಕೆಟ್ಟಿ ಕೇಳಿಕೊಂಡು ಬರಬೇಕೆ ಸೀತಾದೇವಿ?
ಏ ಪಾಪಿ, ಬಾಯಿ ಬಿಗಿ ಹಿಡಿದು ಮಾತನಾಡು. ಆ ನಿನ್ನ ಪರಮ ಪಾಪಿ ಮಿತ್ರ ಶಿವರಾಜನ ಅತ್ತಿಗೆ ನಾನೆಂಬುದನ್ನು ಮರೆತು ಮಾತನಾಡುತ್ತಿರುವೆ.
ಸೀತಾ, ಮಿತ್ರತ್ವಗಳು ಗೆಳೆತನಗಳು ಬೆಳೆದು ಬರದೆ ಇಂದ ಕೆಟ್ಟ ಕೃತ್ಯ ಸಾಧನೆಗೆ ಎಂಬುದು ನಿನಗೆ ಅರಿತಿಲ್ಲವಿನ್ನು. ಮಿತ್ರತ್ವದಿಂದಲೇ ಅರಿತುಕೊಂಡು ಬಂದಿರುವೆ ಸೀತಾ. ಸುಮ್ಮನೆ ದೊಡ್ಡ ಹಣ ಮಾಡಿದ ನನ್ನ ಗೆಳೆತನ ಬೆಳೆಸು ಬಾ.
ಏ ಪಾಪಿ, ಕೇಳಿದಾಕ್ಷಣ ಗೆಳೆತನ ಬೆಳೆಸಲು ಬರಲು ನಾನೇನು ಊರ ಬಜಾರದಲ್ಲಿ ನಿಂತಿಲ್ಲ. ಏ ಪಾಪಿ, ನನ್ನ ಮನೆಗೆ ಬಂದು ನನ್ನ ಜೊತೆ ಗೆಳೆತನ ಬಳಸಲು ಬಂದಿರಬೇಡ. ನೀನೊಬ್ಬ ನಾಮರ್ದ ನನ್ನ ಮಗನೇ.
ಲೇ ಸೀತಾ, ಮತ್ತೊಬ್ಬರ ಮಡದಿಯನ್ನು ಮಾತೆ ಎಂದು ಪೂಜಿಸುತ್ತಿದ್ದ ಇಂದಿನ ಕಾಲಕ್ಕೂ ಮತ್ತೊಬ್ಬರ ಮಡದಿಯಲ್ಲಿ ಬಟ್ಟೆಕೊಂಡು ಮಜಾ ಮಾಡಿ ಉಡಾಯಿಸುವ ಈಗಿನ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಸೀತಾ. ಸುಮ್ಮನೆ ಮಾತಿನ ಸಂಭಾಷಣೆ ಬಳಸದೆ ಬಂದು ನನ್ನ ಸಹಕರಿಸುವ ಸೀತಾ, ಸಹಕರಿಸುವ.
ಹಿಂದಿನ ಕಾಲದಲ್ಲೂ ತಾಯಿಯನ್ನು ತಾಯಿಯಂತೆ ಕರೆಯುತ್ತಿದ್ದರು. ಈ ಕಲಿಗಾಲದಲ್ಲೂ ತಾಯಿಯನ್ನು ತಾಯಿಯಂತೆ ಕರೆಯುತ್ತಿದ್ದಾರೆ. ಆದ್ರೆ ನಿಮ್ಮಂತವರು ಬದಲಾದ ಸಮಯದಲ್ಲಿ ಯಾವ ಸಂಬಂಧಗಳು ಬದಲಾಗುವುದಿಲ್ಲ. ನೋಡು, ತಾಯಿಗೂ ಹೆಂಡತಿಗೂ ವ್ಯತ್ಯಾಸವನ್ನೇ ತೋರ್ಪಿಸಿದಂತೆ ಕಾಣುತ್ತದೆ ನೀನು. ಆದ್ರೆ ನಿಮ್ಮಂತವ್ರಿಗಾಗಿಯೇ ಸದಾ ನಿರ್ಮಿಸಿದೆ ಮತ್ತೊಂದು ಆ ಹೊಸ ನರಕ ಕುಂಡ.
ನರಕ ಕೊಂಡ ಸೀತಾ, ಆ ನರಕ ಕುಂಡದಲ್ಲಿ ನಮ್ಮಂತವರಿಗೆ ಜಾಗ ಸಾಲದೆ ನಿನ್ನ ಒಂದಿಷ್ಟಿಂದ ದುಷ್ಟ ಕೆಲಸಗಳನ್ನು ಮಾಡಿಕೊಂಡು ವಾಪಸ್ ಬಾ ಅಂತ ಕಳಿಸಿದ್ದಾನೆ ಆ ಕಾಲಯಮ. ನನ್ನಂತವರು ಒಬ್ಬರಲ್ಲ ಇಬ್ಬರಲ್ಲ, ಮಾನವನಾಗಿ ಹುಟ್ಟಿದ ಎಲ್ಲ ಜೀವಿಗಳು ಪಾಪ ಕೃತ್ಯಗಳಲ್ಲಿ ತೊಡಗಿರುವ ಆ ನರಕ ಕುಂಡದಲ್ಲಿ ಸ್ಥಳವಿಲ್ಲವರು. ಸುಮ್ಮನೆ ಮಾತ ಮಾತಿನ ಅರ್ಥವಿಲ್ಲದೆ ಸಂಭಾಷಣೆ ಕಾಲ ಕಳೆದ ಬಾ ಸೀತಾ ಬಾ.
ಮೃಗರಾಜ, ಹತ್ತಿರ ಬರಬೇಡ. ಮಾಂಗಲ್ಯ ಹೊತ್ತ ನನಗೆ ಈ ರೀತಿ ಪಾಪಕ್ಕೆ ಗುರಿಯಾಗಬೇಡ. ನೋಡು, ನಿನ್ನ ಕೈ ಮುಗಿದು ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೀನಿ. ನನ್ನನ್ನು ನಿನ್ನ ಸಹೋದರ ಎಂದು ಭಾವಿಸಿ ಇಲ್ಲಿಂದ ಹೊರಟೋಗು.
ಸೋದರೇ, ಕಾರ್ಯವಹಿಸಿ ಕತ್ತೆ ಕಾಲು ಹಿಡಿಯುವಂತೆ ಬಗ್ಗಿದರೆ ಜುಟ್ಟು ಹಿಡಿಯುವ, ಎದ್ದು ನಿಂತರೆ ಕಾಲು ಹಿಡಿದು ಬೇಡುವ ನಿನ್ನಂತ ಬಡ ಬಾಲಿಯ ಹೆಣ್ಣಿನ ಮಾತು ಕೇಳಿ ನಿನ್ನೊಂದಿಗೆ ರೇಮಿಸಬೇಕೆಂದ ಛಲದಿಂದ ಮನೆಗೆ ನುಗ್ಗಿದವನು ಸೋದರಿ ಎಂದು ನಿನ್ನೊಂದಿಗೆ ಸ್ನೇಹ ಬೆಳೆಸಲಾರದೆ ಹೋಗುವುದು ಸಾಧ್ಯವಿಲ್ಲ ಸೀತಾ. ನಿನ್ನ ಕಂಡಾಗ ನಮ್ಮೆ ನನ್ನ ಮನವನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತ ನಿನ್ನ ಕಮಲ ಮುಖ, ಕುಡಿ ನಾಸಿಕ, ನಿನ್ನ ತೊಂಡೆ ಹಣ್ಣಿನಂತ ತುಟಿಗಳ ಕಂಪು ನನ್ನ ಕಣ್ಮನವನ್ನೇ ಕಾಮದ ಗುಂಗಿನಲ್ಲಿ ಮುಳುಗಿಸಿ ನಿನ್ನ ಕೋಮಲವಾದ ಮೃದುವಾದ ದೇಹ, ಕಾಮನ ಬಿಲ್ಲಿನಲ್ಲಿ ರಂಗಿನಲ್ಲಿ ಕಾಣುತ್ತಿರುವ ನಿನ್ನ ಕುಡಿ ನೋಟದ ಒಳಪು ಸೌಂದರ್ಯ ರಾಶಿಯನ್ನು ಈರಲೆಂದು ಸಮಯ ಸಾಧಿಸಿ ಬಂದಿರುವ ಈ ಭ್ರಮರವು ಬಣ್ಣದ ಮಾತಿಗೆ ಬೆರಗಾಗದೆ ನನ್ನ ಆಸೆ ಈಡೇರಿಸಿಕೊಳ್ಳಲಾರದೆ ಬಿಟ್ಟು ಹೋಗುವುದು ಸಾಧ್ಯವಿಲ್ಲ ಸೀತಾ, ಸಾಧ್ಯವಿಲ್ಲ.
ಥೂ, ಕರುಣೆ ಇಲ್ಲದ ಕಟುಕ, ನಿನಗೆ ಎಷ್ಟು ಕರುಣೆಯಿಂದ ಕೈ ಮುಗಿದು ಬೇಡಿಕೊಂಡರೂ ನಿನಗೆ ಕರುಣೆ ಬರುವುದಿಲ್ಲ. ಏ ಮೃಗರಾಜ, ನಿನ್ನ ಬಿಂಕದ ಮಾತುಗಳಿಗೆ ಬಗ್ಗುವಳಲ್ಲ ಈ ಸೀತಾ. ಕಂಡವರ ಹೆಣ್ಣನ್ನು ಕರೆಸಕ್ಕೆ ಕಾಮ ನಾಟಕ್ಕೆ ಕರೆಯುತ್ತಿದ್ದೆಯಲ್ಲ, ಆದ್ರೆ ಹಾದಿಯಲ್ಲಿ ಚಿಕ್ಕ ಮಕ್ಕಳು ಹೇಸಿಗೆಯನ್ನು ಎರಡು ಒಂದೇ ತಿಂದಂತೆ ಸರಿ, ಅದು ನಿನ್ನಂತವನಿಗೆ ಸರಿ.
ಲೇ ಸೀತಾ, ನಾನು ಈ ಮನೆಯಿಂದ ತೊಲಗುವಂತಿದ್ದರೆ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ. ನನ್ನ ಆಸೆ ಈಡೇರಿಸಿಕೊಳ್ಳಬೇಕು, ಇಲ್ಲ ನಿನ್ನ ಸಾವು ನನ್ನಿಂದ ನಡೆದು ಹೋಗಬೇಕು. ಮತ್ತೆ ಪ್ರಾಣ ಹೋದರೂ ಹುಟ್ಟಿ ಬರಲು ಹುಲ್ಬೀಜವಲ್ಲ. ಆಲೋಚನೆ ಮಾಡು.
ನೋಡು, ಹುಲ್ಲು ಬೀಜವಾಗಿ ಪಶುಗಳಿಗೆ ಆಹಾರವಾಗಿವೆನ ಹೊರತು, ಆದ್ರೆ ನಿನ್ನಂತವನಿಗೆ ಈ ನನ್ನ ಶೀಲ ಎಂದಿಗೂ ಆಹಾರ ನೀಡಲಾರೆ ನಾನು. ಏಯ್, ನನ್ನ ಪ್ರಾಣಕ್ಕಿಂತಲೂ ನನಗೆ ಗರ್ತಿತನವೇ ಮುಖ್ಯ. ನೋಡು ಮೃಗರಾಜ, ಸುಮ್ಮನೆ ಹೊರಟೋದ್ರೆ ಸರಿ, ಇಲ್ಲವಾದ್ರೆ ಏಯ್, ನಿನ್ನಲ್ಲಿ ಗಂಡಸ್ತನವಿದ್ರೆ ಬಾರ ನನ್ನನ್ನು ಮುಟ್ಟಲು.
ನನ್ನ ಗಂಡುಸ್ತನಕ್ಕೆ ಸವಾಲು ಹಾಕುವೆಯಾ? ಅಂತೂ ನಿನ್ನ ಕತೆ ಮುಗಿಯಿತು. ಅಂತೂ ಇವಳ ಕತೆ ಮುಗಿಯಿತು. ಅದನ್ನು ಮೊದಲು ದೇವಸ್ಥಾನದ ಕಂಟಿಗಾರ ವಸ್ತ್ರಧಾರ ತಗೊಂಡು ಇಲ್ಲಿಂದಲೇ ಪಾರಾಗಲೇಬೇಕು.
ಸೀತಾ,
ಅತ್ತಿಗೆ, ಅಣ್ಣ, ಕುತ್ತಿಗೆ ಹತ್ತಿರ ರಕ್ತ ಬರುತ್ತಿದೆ. ಅಯ್ಯೋ ಅತ್ತಿಗೆ, ಎತ್ತ ಮಗನಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ದೊಡ್ಡವನಾಗಿ ಬೆಳೆಸಿ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದೆಯ ಅತ್ತಿಗೆ, ಕೈ ಬಿಟ್ಟು ಹೋದೆಯ.
ಏನಾಯ್ತು ಸೀತಾ? ಎದ್ದೇಳು ಸೀತಾ, ಎದ್ದೇಳು, ಎದ್ದೇಳು ಸೀತಾ.
ಅಣ್ಣ, ಯಾರೋ ದುಷ್ಕರ್ಮಿಗಳ ಅತ್ತಿಗೆಯನ್ನು ಕೊಲೆ ಮಾಡಿದ್ದಾರಣ್ಣ. ದೇವತೆಯಂತ ಅತ್ತಿಗೆ ಯಾರ ಪಾಪಿಗಳ ಕೈಯಲ್ಲಿ ಹತಳಾದಳಣ್ಣ, ಹತಳಾದಳ. ಅಯ್ಯೋ ಅತ್ತಿಗೆ,
ಮಾವ, ಅಕ್ಕನಿಗೆ ಏನಾಯ್ತು? ಇದೆಲ್ಲ ಹೇಗಾಯ್ತು ಮಾವ?
ಗೊತ್ತಿಲ್ಲ ಕಾರ್ತಿಕ್, ದೇವರ ಸಾಮಾನುಗಳು ಸರಿ ಮಾಡಿಸೋದಕ್ಕೆ ಪಟ್ಟಣಕ್ಕೆ ಹೋಗಿದ್ದೆ. ಬರುವಾಗ ಇಸುವ ದಾರಿಯಲ್ಲಿ ಸಿಕ್ಕ. ಜೊತೆಯಾಗಿ ಬಂದು ಅಷ್ಟು ನೋಡುವಷ್ಟರಲ್ಲಿ ನಿಮ್ಮ ಅಕ್ಕ ಸತ್ತು ಬಿದ್ದುತ್ತಾಳ ಕಾರ್ತಿಕ, ಸತ್ತು ಬಿದ್ದುತ್ತಾಳ. ಸೀತಾ, ಅಯ್ಯೋ ಸೀತಾ,
ಅತ್ತಿಗೆ, ಅತ್ತಿಗೆ,
ಮಾವ, ಮನೆಯಲ್ಲಿ ಇಟ್ಟಿದ್ದೀರನ್ನು ಹೊಡೆದಿದ್ದಾರೆ. ಅಂದರೆ ದೇವಸ್ಥಾನದ ಕಂಟಿಯಾರ ವಜ್ರದಾರ ಅಪಹರಿಸುವ ಸಲುವಾಗಿ ಅಕ್ಕಳನ್ನು ಕೊಲೆ ಮಾಡಿದ್ದಾರೆ. ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ಬೇಕು. ಸುಭಾಷ್ ಮಾವ ಎಲ್ಲಿ?
ಕಾರ್ತಿಕ, ಅತ್ತಿಗೆಯನ್ನು ಕರೆತರಲು ಊರಿಗೆ ಹೋಗಿ ಎರಡು ದಿನಗಳಾದವು ಕಾರ್ತಿಕ.
ಸಮಾಧಾನ ಮಾಡಿಕೊಳ್ಳಿ ಮಾವ, ಇದು ಕೊಲೆ ಕೇಸು. ಜೊತೆಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ದೇವಸ್ಥಾನದ ಆಭರಣಗಳು ಕಾಣೆಯಾಗಿವೆ. ಕಂಪ್ಲೇಂಟ್ ಮಾಡಲೇಬೇಕು. ನಾನು ಪೊಲೀಸರನ್ನು ಕಳಿಸುತ್ತೇನೆ. ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸುವ ವ್ಯವಸ್ಥೆ ಮಾಡೋಣ. ಬನ್ನಿ ಮಾವ.
ಕಾರ್ತಿಕ, ದೇವತೆ ಅಂತ ನನ್ನ ಅತ್ತಿಗೆ ದೇವಸ್ಥಾನದ ಆಭರಣಗಳ ಸಲುವಾಗಿ ಕೊಲೆಯಾದಳೆ. ನನ್ನ ಅಣ್ಣ ದೇವಸ್ಥಾನದ ಧರ್ಮದರ್ಶಿ ಆಗಿದ್ದೆ ತಪ್ಪೆ. ಮನೆಯಲ್ಲಿ ಆಭರಣಗಳ ಇಟ್ಟುಕೊಂಡಿದ್ದೆ ತಪ್ಪಾಯಿತೆ. ಅಂದಾಗ ಎಲ್ಲಿದ್ದಾನೆ ದೇವರು? ಕಾರ್ತಿಕ, ಈ ಮನೆ ಬೆಳಗುವ ಧರ್ಮ ದೇವತೆ ಹೋದ ಮೇಲೆ ನಾನ್ಯಾಕೆ ಬದುಕಿರಲಿ ಕಾರ್ತಿಕ? ನಾನ್ಯಾಕೆ?
ಅಯ್ಯೋ, ಇದು ಆಟವೇ? ವಿಕಾರ ರೂಪ ತಾಳಿ ದುಃಖವೆಂಬ ಈ ಸ್ವರೂಪ ತೋರಿಸಿ ನನ್ನ ಮುದ್ದಿನ ಮಡದಿಯನ್ನು ಮರಣ ಕರುಣಿಸಿ ಈ ಶ್ರೀರಾಮಚಂದ್ರನ ಹೃದಯಕ್ಕೆ ಮಾಯದ ಗಾಯ ಮಾಡಿದೀಯ ಸೀತಾ. ನನ್ನನ್ನು ಬಿಟ್ಟು ನೀನೊಬ್ಬಳೇ ದುರ್ಮರಣಕ್ಕೆ ತುತ್ತಾಗಿ ಇದು ಬರೆದ ಹಣೆ ಬರಕ್ಕೆ ಹೊಣೆಯಾರನಂತೆ ಸಾವು ಸಂಭವಿಸಿ ಈ ಶ್ರೀರಾಮಚಂದ್ರನ ಹೃದಯಕ್ಕೆ ಮಾಯದ ಗಾಯ ಮಾಡಿದೀಯ. ಅಯ್ಯೋ ದೇವರೇ, ಅದು ಯಾವ ಕರ್ಮದ ಫಲಕ್ಕಾಗಿ ಈ ಶಿಕ್ಷೆ? ನಾನ್ಯಾವ ತಪ್ಪು ಮಾಡಿನಿ ಅಂತ ನನ್ನೊಂದಿಗೆ ಆಟ ಆಡುತ್ತಿರುವೆ? ಸೀತಾ, ಸೀತಾ, ತಿರುಗಿ ಬಾರದ ದಾರಿಗೆ ಪಯಣ ಮಾಡಿದೀಯಾ? ಅದು ನೀನಿಲ್ಲದೆ ಹೇಗೆ ಬದುಕಲಿ ಹೇಳ ಸೀತಾ.
ಅಕ್ಕ, ನಿನ್ನ ಕೈ ತುತ್ತು ಉಂಡು ಹುಲಿ ಅಂತ ಬೆಳೆದ ಈ ದೇಹ ಹಾಡಗಲೇ ದುರ್ಮರಣ ಹೊಂದಿದರು. ನಾನೊಬ್ಬ ಪೊಲೀಸ್ ಇಲಾಖೆಯಲ್ಲಿದ್ದು ಏನು ಮಾಡದ ಕೈಲಾಗದ ಏಡಿ ನಾನಾದ. I am sorry ಅಕ್ಕ, I am sorry. ಚಿಕ್ಕವನಿರುವಾಗಲೇ ಮಾವನವರ ಆಶ್ರಯದಲ್ಲಿ ಬೆಳೆದು ನಾನೊಬ್ಬ ಅಧಿಕಾರಿಯಾಗಿ ಬಂದಾಗ ಬಹಳ ಸಂತೋಷ ಪಟ್ಟೆ ಅಕ್ಕ, ಬಹಳ ಸಂತೋಷ ಪಟ್ಟೆ. ಆದರೆ ಈ ಮನೆಯ ಬೆಳಗ್ಗೆ ದೇವತೆಯಾಗಿ ಈ ಮನೆ ಬೆಳಗಿ ನಮ್ಮ ಕಣ್ಣೆದುರೇ ಶಿವನ ಸನ್ನಿಧಾನಕ್ಕೆ ಶರಣಾದೆ ಅಕ್ಕ, ಶರಣಾದೆ. ಮಾಮ, ಧರ್ಮಕ್ಕಾಗಿ ಹೋರಾಡುವ ಪ್ರತಿಯೊಬ್ಬ ಮನುಷ್ಯನ ಬೆನ್ನ ಹಿಂದೆ ಕರ್ಮವೆಂಬುದು ತಾಂಡವ ಆಡ್ತಿರ್ತದೆ. ಧರ್ಮದ ದಾರಿಯಲ್ಲಿ ಸಾಗುವಾಗ ಸ್ವಲ್ಪ ಮೈ ಮರೆತರೂ ಕರ್ಮದ ಕುಂಟದಲ್ಲಿ ಬಿದ್ದು ಒದ್ದಾಡುವುದು ಸಹಜ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು
ಮಾಮ, ನನ್ನಕ್ಕನ ಕೊಲೆ ಮಾಡಿದ ಕೊಲೆ ಪಾತಕರು ಯಾರೇ ಆಗಿರಲಿ, ಅವರೆಂತ ಬಿರುಗಾಳಿ ಬೀಸಿದರು ಛಲ ಸಾಧಿಸುವ ಛಲಗಾರನಾಗಿ ತ್ರಿವಿಕ್ರಮನಂತ ಹೋರಾಡಿ ನನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ. ನ್ಯಾಯ ದೇವತೆಯ ಸಾಕ್ಷಿಯಾಗಿ ಸತ್ಯಕ್ಕಾಗಿ ಹೋರಾಡುತ್ತೇನೆ. ಕಾನೂನಿಗೆ ಮಗನಾಗಿ, ಕರ್ನಾಟಕದ ಸುಪುತ್ರನಾಗಿ ನಿಮಗೆ ಕೀರ್ತಿ ಕಳಸ ತರುತ್ತೇನೆ ಮಾವ, ನೀವು ಚಿಂತಿಸಬೇಡಿ. ಮಾವ, ಮಾವ, ಈಗಿನ ನಿಮ್ಮ ಪರಿಸ್ಥಿತಿ ನನಗೂ ಅರ್ಥವಾಗುತ್ತದೆ. ಆದರೆ ನಾವು ಎಷ್ಟು ದುಃಖದ ಕಂಬನಿ ಹರಿಸಿದರೂ ನಮ್ಮಿಂದ ದೂರಾದ ನನ್ನಕ್ಕ ಮರಳಿ ಬರಲಾರಳು. ಮೊದಲು ಮುಂದಿನ ಕಾರ್ಯಕ್ಕೆ ಆಣಿಯಾಗೋಣ ಬನ್ನಿ ಮಾವ.
ಸೀತಾ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ನನ್ನ ಒಂಟಿಯಾಗಿ ಬಿಟ್ಟು ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ.